ಉರಿಯುತ್ತಿರುವ ಸ್ಟವ್ ಮೇಲೆ ವೇಸ್ಟ್ ಆಗಿರುವ ಬ್ರಷನ್ನು ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ.
ಯೂಸ್ ಮಾಡಿ ಬಿಸಾಕೋ ಬದಲು ಈ ರೀತಿ ಎಲ್ಲಾ ಬ್ರಷ್ಗಳನ್ನು ಈ ರೀತಿ ಸ್ಟವ್ ಮೇಲೆ ಹಾಕಿ. ಬನ್ನಿ ಮೊದಲನೇ ಟಿಪ್ಸ್ ಅನ್ನ ನೋಡ್ಕೊಂಬರೋಣ. ಸುಣ್ಣದ ಬಾಕ್ಸ್, ಸುಣ್ಣ ಇಡುವ ಬಾಕ್ಸ್ ಇದು. ಎಲ್ಲಾರ ಮನೆಯಲ್ಲಿ ಸಾಮಾನ್ಯವಾಗಿ ಸುಣ್ಣ ನಾವು ಅಡಿಕೆಯಲ್ಲಿ ಹಾಕ್ಲಿ ಬಿಡ್ಲಿ, ಸುಣ್ಣ ಅಂತೂ ಒಂದು ಚಿಕ್ಕ ಬಾಕ್ಸ್ ಅಲ್ಲಿ ಇಡ್ಲೇಬೇಕು ನೋಡಿ. ಈ ರೀತಿ ಒಂದು ಚಿಕ್ಕ ಬಾಕ್ಸ್ ಅಲ್ಲಿ ಸುಣ್ಣ ಹಾಕಿ ನೀರನ್ನ ಹಾಕಿ ಇಡಬೇಕು. ಸುಣ್ಣದಲ್ಲಿ ಯಾವತ್ತೂ ನೀರ್ ಖಾಲಿ ಆಗ್ಬಾರ್ದು. ಬನ್ನಿ ಸುಣ್ಣದ ಇನ್ನೊಂದು ಟಿಪ್ಸ್ ನೋಡ್ಕೊಂಬರೋಣ. ಒಂದು ರಾಗಿ ಕಾಳಾಗುವಷ್ಟು ಒಂದು ಸ್ಪೂನ್ ನಲ್ಲಿ ಸುಣ್ಣ ತಗೊಂಡಿದ್ದೀನಿ. ಇದು ಕೂಡ ಒಂದು ರಾಗಿ ಕಾಳಾಗುವಷ್ಟು ಈ ಒಂದು ಸೋಪಿನ ಪುಡಿಯನ್ನ ಹಾಕಿದೀನಿ ನೋಡಿ. ಸ್ವಲ್ಪನೇ ತಗೊಳ್ಬೇಕು, ಸಮ ಪ್ರಮಾಣದಲ್ಲಿ ತಗೊಂಡು ಈ ರೀತಿ ಒಂದು ಸ್ಪೂನಿನಲ್ಲಿ ಚೆನ್ನಾಗಿ ಈ ರೀತಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮೈ ಮೇಲೆ ಚಮಕ್ಲಂತ ಹೇಳುತ್ತೆ ನೋಡಿ. ಒಬ್ಬೊಬ್ರಿಗೆ ಮುಖದ ಮೇಲಾಗುತ್ತೆ, ಈ ಕತ್ತ ಮೇಲಾಗುತ್ತೆ, ಅದಾದ್ರೆ ಒಂದು ಅಸಹ್ಯವಾಗಿ ಕಾಣಿಸುತ್ತೆ. ಇದನ್ನ ಈ ರೀತಿಯಾಗಿ ನೀವು ಬುಡುಸ್ ಸಮೇತವಾಗಿ ಕಿತ್ತಾಕ್ಬೋದು. ಈ ರೀತಿ ಬಟ್ಸಲ್ಲಿ ಕಲಸಿ ಎಲ್ಲಿ ನಿಮಗೆ ಚಮಕ್ಲಾಗಿರುತ್ತೋ ಆ ಜಾಗದಲ್ಲಿ ನೋಡಿ ಈ ರೀತಿ ಅದ್ರ ಮೇಲೇನೇ ಹಚ್ಕೊಳ್ಬೇಕು. ಜಾಸ್ತಿ ಏನಾದ್ರೂ ನೀವು ಆ ಕಡೆ ಈ ಕಡೆ ಹಚ್ಚಿದ್ರಿ ಅಂದ್ರೆ ಮತ್ತೆ ಅದೇ ಬಟ್ಸಲ್ಲಿ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು ಸೈಡ್ ಎಲ್ಲ. ಯಾಕಂದ್ರೆ ಸುಣ್ಣ ಮತ್ತು ಸೋಪಿನ ಪುಡಿ ಚರ್ಮ ಸುಡೋದ್ರಿಂದ ಅದೇ ಜಾಗಕ್ಕೆ ಹಚ್ಚಿದ್ರೆ ಅದು ಮಾತ್ರ ಉದುರೋಗುತ್ತೆ. ಇದೇ ರೀತಿ 2 ದಿನ 3 ದಿನ ನೀವು ಆ ಚಮಕ್ಲಿಗೆ ಈ ಒಂದು ಸುಣ್ಣ ಮತ್ತು ಸೋಪಿನ ಪುಡಿಯನ್ನ ಹಚ್ಚಿದ್ದೇ ಆದಲ್ಲಿ ಒಂದು ಕೂಡ ಚಮಕ್ಲಿರೋದಿಲ್ಲ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸ್ ಅನ್ನ ನೋಡ್ಕೊಂಬರೋಣ. ಒಂದ್ ಚಿಕ್ಕ ಪ್ಲೇಟ್ ತಗೊಂಡಿದ್ದೀನಿ. ಇಲ್ಲಿ ಒಂದು 2 ಚಮಚದಷ್ಟು ಸೋಪಿನ ಪುಡಿಯನ್ನ ತಗೊಂಡಿದ್ದೀನಿ. ಒಂದೇ ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನ ತಗೊಂಡಿದ್ದೀನಿ. ಈಗ ಒಂದು ಅರ್ಧ ಚಮಚದಷ್ಟು ಸಾಕಾಗುತ್ತೆ. ಒಂದು ಹಿನೋ ಪೌಡರ್ನ ತಗೊಂಡಿದ್ದೀನಿ. ಇದರಲ್ಲಿ ಒಂದು ಅರ್ಧ ಚಮಚದಷ್ಟು ಹಾಕೊಳ್ಳೋಣ. ಅಂದ್ರೆ ಅರ್ಧ ಪ್ಯಾಕೆಟ್ ಹಿನೋ ಪೌಡರ್ನ ಹಾಕಿದ್ದೀನಿ. ಹಾಕಿ ಇದು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಷ್ಟೇ ಕರೆಯಾಗಿರುವ ಬೆಡ್ಶೀಟ್ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ವೈಟ್ ಬಟ್ಟೆ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಚೆನ್ನಾಗಿ ವರ್ಕ್ ಆಗುತ್ತೆ ಈ ಪೌಡ್ರು. ನೀವು ಸೋಪಿನ ಪುಡಿ ಜೊತೆಗೆ ಇದನ್ನ ಮಿಕ್ಸ್ ಮಾಡ್ಕೊಳ್ಬೋದು, ಇಲ್ಲಾಂದ್ರೆ ಸಪ್ರೇಟ್ ಆಗಿ ಇಟ್ಕೊಂಡು ನೀವು ವಾಶ್ ಮಾಡುವಾಗ ಒಂದೊಂದೇ ಚಮಚದಷ್ಟು ನೀವು ಸೋಪಿನ ವಾಷಿಂಗ್ ಮಿಷನ್ಗೆ ಅಥವಾ ಬಕೀಟಲ್ಲಿ ಬಟ್ಟೆ ನೆನೆಸುವಾಗ ಹಾಕಿದ್ದೇ ಆದಲ್ಲಿ ಬಟ್ಟೆಗಳು ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತವೆ. ವಾಷಿಂಗ್ ಮಿಷನ್ಗೂ ಕೂಡ ಹಾಕಿ ಮಿಕ್ಸ್ ಹಾಕಿ ವೈಟ್ ಬಟ್ಟೆನೂ ಕೂಡ ಹಾಕಿ ನೀವು ವಾಶ್ ಮಾಡ್ಬೋದು. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನಮ್ಮ ಗೃಹಿಣಿಯರಿಗೆ ಈ ಒಂದು ಟಿಪ್ಸ್ ತುಂಬಾ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ.
ಇಲ್ಲಿ ನೋಡಿ, ವೇಸ್ಟ್ ಆಗುವ ಬ್ರಷ್ ಅನ್ನ ಒಂದು ತಗೊಂಡಿದ್ದೀನಿ. ಈ ಒಂದು ಬ್ರಷ್ ಅಲ್ಲಿ ಎಷ್ಟು ಯೂಸ್ ಆಗುತ್ತೆ ಮತ್ತೆ ಎಷ್ಟೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು, ವಿಡಿಯೋ ನೋಡ್ತಾ ಹೋಗಿ. ನಾವು ಯೂಸ್ ಆದ ತಕ್ಷಣ ಒಂದು ತಿಂಗಳು 2 ತಿಂಗಳು ಆದ ತಕ್ಷಣ ಯೂಸ್ ಮಾಡಿಬಿಟ್ಟು ಬಿಸಾಕ್ಬಿಡ್ತೀವಿ ನೋಡಿ. ಅದ್ರ ಬದಲು ಈ ರೀತಿ ಮಾಡಿ ನೋಡಿ. ಸ್ಟವ್ ಅನ್ನು ಅಂಟಿಸಿದೀನಿ. ಇಲ್ಲಿ ಈ ಒಂದು ಸ್ವಲ್ಪ ಹಿಂಭಾಗದಲ್ಲಿ ಸ್ವಲ್ಪ ಈ ಒಂದು ಬಿಸಿನ ತಾಕ್ಸ್ಬಿಟ್ಟು ಇದನ್ನ ಸ್ವಲ್ಪ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ಇದು ಕ್ಲೀನಿಂಗ್ ಮಾಡಕ್ಕೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಈ ರೀತಿ ಕರೆಕ್ಟಾಗಿ ನಾವು ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಇದ್ರೆ, ಬಿಸಿ ಶಾಖದಲ್ಲಿ ಈ ರೀತಿ ಮಾಡ್ಕೊಳ್ತಾ ಇದ್ರೆ ಗಟ್ಟಿ ಆಗ್ಬಿಡುತ್ತೆ. ಮತ್ತೆ ನಾವು ಏನೇ ಮಾಡಿದ್ರು ಅದು ಸ್ಟ್ರೈಟ್ ಆಗೋದಿಲ್ಲ. ಇಂಥವನ್ನ ಒಂದ್ 2-3 ಮಾಡಿಟ್ಕೊಂಡ್ರೆ ಎಷ್ಟೆಲ್ಲ ಯೂಸ್ ಆಗುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬೆಂಡ್ ಆಯ್ತು. ಈ ರೀತಿ ಒಂದ್ 2-3 ಬ್ರಷ್ ಅನ್ನ ನೀವು ಮಾಡ್ಬೋದು. ಪ್ರತಿ ಒಂದು ಸಣ್ಣ ಪುಟ್ಟ ಕ್ಲೀನ್ ಮಾಡಕ್ಕೆ ಎಷ್ಟು ಯೂಸ್ ಆಗುತ್ತೆ ನೋಡ್ತಾ ಹೋಗಿ. ಇದನ್ನ ಪಕ್ಕದಲ್ಲಿಟ್ಕೊಂಡು ನೋಡಿ, ಇನ್ನೊಂದು ಬ್ರಷ್ ಅನ್ನ ತಗೊಂಡಿದ್ದೀನಿ. ಹಾಗೆ ವೇಸ್ಟ್ ಆಗಿರುವ ಸಾಕ್ಸ್ ಅನ್ನ ತಗೊಂಡಿದ್ದೀನಿ. ಸ್ಟ್ರೈಟ್ ಆಗಿರುವ ಬ್ರಷ್ ಅನ್ನು ಈ ಸಾಕ್ಸ್ ಒಳಗಡೆ ಹಾಕೊಳ್ಳೋಣ. ಇದು ಕೂಡ ಎಷ್ಟು ಯೂಸ್ ಆಗುತ್ತೆ ನೋಡ್ತಾ ಹೋಗಿ. ಈ ರೀತಿ ಟೈಟ್ ಆಗಿ ಸುತ್ತಿಬಿಟಿ. ನೀವು ಗ್ಯಾಸ್ ಸ್ಟವ್ ಚೆನ್ನಾಗಿ ಉರಿಯೋದಿಲ್ಲ ಮತ್ತೆ ಅದು ಸ್ವಲ್ಪ ಕೆಂಪು ಕಲರಿಗೆ ಬರ್ತಾ ಇದೆ ಸ್ಟವ್ ಅಂತ ಅಂದ್ರೆ ಈ ರೀತಿ ನೀವು ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಅಲ್ಲಿ ಜಾಸ್ತಿ ಪುಡಿಗಳು ಮತ್ತೆ ಈ ಕರಿ ಎಲ್ಲ ಹೋಗಿ ಕೂತಿರುತ್ತೆ. ಪೌಡರ್ ಜಾಸ್ತಿ ಇದ್ರೆ ಗ್ಯಾಸ್ ಸ್ಟವ್ ನೀಟಾಗಿ ಉರಿಯೋದಿಲ್ಲ ಮತ್ತು ಅಲ್ಲಿ ಬ್ಲಾಕ್ ಆಗಿ ಹೋಗುತ್ತೆ. ಅವಾಗವಾಗ ನೀವು ಇದನ್ನ ಕ್ಲೀನ್ ಮಾಡ್ತಾ ಇರಬೇಕು. ಹಾಗೆ ಕ್ಲೀನ್ ಮಾಡೋಕೆ ಅದು ಪೌಡರ್ ಎಲ್ಲ ಕ್ಲೀನ್ ಆಗಿ ಬರೋದಿಲ್ಲ. ಅದಕ್ಕೆ ಈ ರೀತಿ ಇನ್ನೊಂದು ಬ್ರಷ್ ಅಲ್ಲಿ ಈ ರೀತಿ ಚೆನ್ನಾಗಿ ನೀವು ಉಜ್ಕೊಂಡ್ಬಿಡಿ. ಪೌಡರ್ ಎಲ್ಲ ಮೇಲೆ ಎದ್ದೇಳುತ್ತೆ ನೋಡಿ. ಉಜ್ಬಿಡ್ತೀನಿ ಬ್ರಷ್ ಅಲ್ಲಿ, ಎಷ್ಟು ಕರಿ ಬರ್ತಾ ಇದೆ ಮತ್ತೆ ಪುಡಿ ಎಲ್ಲ ಹೋಗಿ ಆ ಒಂದು ಸಂದೆಲ್ ಹೋಗಿ ಕುತ್ಕೊಂಡ್ಬಿಡುತ್ತೆ. ಸ್ವಲ್ಪ ನೀರನ್ನು ಈ ಸಾಕ್ಸ್ ಬ್ರಷ್ ಸುತ್ತಿರುವ ಸಾಕ್ಸಿಗೆ ಕಟ್ಟಿ ಈ ರೀತಿ ಮತ್ತೊಂದ್ಸಲ ಈ ರೀತಿ ಚೆನ್ನಾಗಿ ಉಜ್ಜೋದ್ರಿಂದ ಅಲ್ಲಿ ಎಷ್ಟೇ ಪೌಡರ್ ಗಲೀಜಿದ್ರೂ ಚೆನ್ನಾಗಿ ಎದ್ದು ಬರುತ್ತೆ. ಇದರಲ್ಲಿ ಸಾಕ್ಸ್ ಅಲ್ಲಿ ಬ್ರಷ್ ಇರೋದ್ರಿಂದ ಚೆನ್ನಾಗಿ ಒಳಗಡೆ ಎಲ್ಲ ಹೋಗಿ ನಾವು ನೀಟಾಗಿ ವಾಶ್ ಮಾಡ್ಬೋದು. ನೋಡಿ, ಈ ರೀತಿ ಅವಾಗವಾಗ ಮಾಡ್ತಾ ಇದ್ರೆ ಬರ್ನಲ್ ಒಳಗಡೆ ಕಟ್ಕೊಂಡಿರುವ ಕಸ ಮತ್ತು ಕರಿಗಳು ಎಷ್ಟೇ ಧೂಳಿದ್ರೂ ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ತುಂಬಾ ಯೂಸ್ ಆಗುತ್ತೆ ನೋಡಿ. ಈ ಐಡಿಯಾ ಅಂತೂ ನಮ್ಮ ಗೃಹಿಣಿಯರಿಗೆ ತುಂಬಾ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ನೋಡಿ, ಒಂದ್ ರೌಂಡ್ ಎಲ್ಲ ಕ್ಲೀನ್ ಆಯ್ತು. ಮತ್ತೆ ಅದೇ ಸಾಕ್ಸ್ ಅಲ್ಲಿ ಮತ್ತೆ ಅದು ಸ್ವಲ್ಪ ಸ್ವಲ್ಪ ಏನಾದ್ರು ಧೂಳು ಪೇಸ್ಟ್ ಏನಾದ್ರು ಇತ್ತು ಅಂದ್ರೆ ನೀಟಾಗಿ ವಾಶ್ ಆಗುತ್ತೆ. ಮತ್ತೊಂದು ರೌಂಡ್ ಕ್ಲೀನ್ ಆಗಿ ಒರೆಸ್ಬಿಟ್ಟಿದೀನಿ. ಸ್ವಲ್ಪ ಕೂಡ ಕರಿ ಧೂಳು ಇಲ್ಲ, ತುಂಬಾ ಕ್ಲೀನ್ ಆಗಿದೆ. ಟ್ರೈ ಮಾಡಿ ನೋಡಿ. ಬನ್ನಿ, ಸುಟ್ಕೊಂಡಿರುವ ಬ್ರಷ್ ಅಲ್ಲಿ ಈ ರೀತಿ ಕ್ಲೀನ್ ಮಾಡ್ಬೋದು ನೋಡಿ. ವಿಂಡೋಸ್ ಸೈಡ್ ಅಲ್ಲಿ ಏನಾದ್ರೂ ಧೂಳಿದ್ರೆ ಅಲ್ಲಿ ಕೂಡ ಕ್ಲೀನ್ ಮಾಡ್ಬೋದು. ಇಲ್ಲಿ ನಾನು ಕೊಳಾಯಿ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಹತ್ರ ಸೋಪ್ ಲಿಕ್ವಿಡ್ ಇದೆ. ಸೋಪ್ ಲಿಕ್ವಿಡ್ ಅಂದ್ರೆ ಸೋಪ್ ಪೇಸ್ಟ್ ಇದೆ. ಆ ಪೇಸ್ಟ್ ಅಲ್ಲಿ ಈ ರೀತಿಯಾಗಿ ಹಚ್ಚಿ ಈ ರೀತಿ ಚೆನ್ನಾಗಿ ಉಜ್ಜಿಬಿಡ್ಬೋದು. ನೀವು ಯಾವ ಕಡೆ ಟರ್ನ್ ಮಾಡ್ಕೊಳ್ತೀರಾ ಆ ಕಡೆ ನೀಟಾಗಿ ಉಜ್ಜುತ್ತೆ ನೋಡಿ. ಈ ಕೊಳಾಯಲ್ಲಿ ಕೆಳಗಡೆ ಇರುವ ಒಂದು ಗಲೀಜೆಲ್ಲ ಸಿಕ್ಬಿಡುತ್ತೆ, ಪಾತ್ರೆ ತೊಳಿತಾ ತೊಳಿತಾ ಹೋಗಿರೋದು. ಅದನ್ನ ನೀಟಾಗಿ ಕ್ಲೀನ್ ಮಾಡ್ಬೋದು. ಬಾತ್ರೂಮ್ ಕೊಳಾಯಿಗಳನ್ನಾಗಿರ್ಬೋದು, ಈ ವಾಶ್ ಬೇಷನ್ ಆಗಿರ್ಬೋದು, ಸ್ವಲ್ಪ ಗಲೀಜಾಗ್ತಾ ಇರ್ತದೆ ಅವಾಗವಾಗ, ಸೋಪಿನ ಕರೆಗಳು ಕಟ್ಕೊಂಡ್ಬಿಡುತ್ತೆ. ಈ ರೀತಿ ಕ್ಲೀನ್ ಮಾಡೋದ್ರಿಂದ ನೋಡಿ ಸ್ವಲ್ಪನೂ ಕೂಡ ಕೊಳೆನೇ ಕಾಣಿಸೋದಿಲ್ಲ, ಕ್ಲೀನ್ ಆಗಿ ಕಾಣಿಸುತ್ತೆ. ಈ ಟಿಪ್ಸ್ ಅಂತೂ ನಿಮಗೆ ತುಂಬಾ ಉಪಯೋಗವಾಗುತ್ತೆ. ಬಿಸಾಕುವ ಬ್ರಷ್ ಎಷ್ಟೆಲ್ಲ ಕೆಲ್ಸಗಳಿಗೆ ನಮ್ಗೆ ಯೂಸ್ ಆಗುತ್ತೆ ನೋಡಿ. ಅದೇ ಬ್ರಷ್ ಅನ್ನ ಕ್ಲೀನ್ ಮಾಡಿದ ತಕ್ಷಣ ಒಂದೆರಡು ಮೂರು ಈ ರೀತಿ ನಾವು ಮಾಡಿಟ್ಕೊಂಡು ಚೆನ್ನಾಗಿ ತೊಳೆದು ಈ ರೀತಿ ನೋಡಿ ಕೊಕ್ಕೆ ರೀತಿ ಈ ರೀತಿ ಸಿಗಿಸ್ಕೊಂಡ್ಬಿಡ್ಬೋದು. ಮತ್ತೆ ನೆಕ್ಸ್ಟ್ ಟೈಮ್ ನಿಮ್ಗೆ ಕ್ಲೀನ್ ಮಾಡುವಾಗ ಇದು ಯೂಸ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸ್ ಅನ್ನು ನೋಡ್ಕೊಂಬರೋಣ. ನಾವು ಈ ಕೆಂಪು ಹರವೆ ಸೊಪ್ಪನ್ನ ತರ್ತೀವಿ. ನನಗೆ ಈ ಎಳೆ ಸೊಪ್ಪು ಸಿಕ್ಕಿತ್ತು, ನಾಟಿ ಕೆಂಪು ಹರವೆ ಸೊಪ್ಪು ಸಿಕ್ಕಿತ್ತು. ಇದು ಪಲ್ಯಗಳು ಮತ್ತು ಸಾಂಬಾರ್ಗಳು ಮಾಡೋಕ್ಕೆ ತುಂಬಾ ರುಚಿಕರವಾಗಿರುತ್ತೆ ಮತ್ತೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು. ಇದನ್ನ ನೋಡಿ ಈ ರೀತಿ ಬುಡ ಮಾತ್ರ ಸಪರೇಟ್ ಮಾಡಿ ನೀಟಾಗಿ ದಪ್ಪದಂಟಿಂದ ಸಮೇತವಾಗಿ ಇದನ್ನ ಸ್ವಲ್ಪ ಕೂಡ ವೇಸ್ಟ್ ಮಾಡ್ದಿರಾ ಈ ರೀತಿ ನಾನು ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಸೊಪ್ಪು ಸಿಕ್ಕಾಗ ತಗೊಂಡು ಪಲ್ಯಗಳನ್ನ, ಈ ಸುಕ್ಕ ಪಲ್ಯಗಳನ್ನ ಮಾಡಿಕೊಂಡು ಮತ್ತೆ ಮಸಾಲ ಪಲ್ಯಗಳನ್ನ ಮಾಡಿಕೊಂಡು ಇದನ್ನ ತಿಂತಾ ಇದ್ರೆ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಮೈ ಒಳಗಡೆ ಯಾರಿಗೆ ಬ್ಲಡ್ ಇಲ್ಲ ಅನ್ನೋರು ಈ ಒಂದು ಸೊಪ್ಪುಗಳನ್ನ ಅವಾಗವಾಗ ಇಂಥ ಕೆಂಪು ಸೊಪ್ಪನ್ನ ನೀವು ಯೂಸ್ ಮಾಡ್ತಾ ಇರ್ಬೋದು. ತುಂಬಾ ಪ್ರೋಟೀನ್ಸ್ ಇರುತ್ತೆ ಇದರಲ್ಲಿ. ನೋಡಿ ಎಲ್ಲದನ್ನು ಈ ರೀತಿ ಕಟ್ ಮಾಡಿ ಕಟ್ ಮಾಡಿ ಈ ರೀತಿ ಸಪ್ರೇಟ್ ಆಗಿ ಇಟ್ಕೊಂಡಿದ್ದೀನಿ. ತುಂಬಾ ಫ್ರೆಶ್ ಆಗಿದೆ ಸೊಪ್ಪು ಇದು. ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ನೋಡಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನ್ ಮಾಡುವಾಗ ಯಾವುದೇ ಸೊಪ್ಪನ್ನ ತಗೊಳ್ಳಿ ನೀವು, ಒಂಥರ ಸ್ಮೆಲ್ ಇರುತ್ತೆ ಅದು. ಅದೆಲ್ಲ ಸ್ಮೆಲ್ ಹೋಗ್ಬೇಕಂದ್ರೆ ಒಂದ್ ಚಿಟಿಗೆಯಷ್ಟು ಅರಿಶಿನ ಪುಡಿ, ಒಂದ್ ಚಮಚದಷ್ಟು ಪುಡಿ ಉಪ್ಪನ್ನು ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ನಂತರ ನೀರನ್ನು ಹಾಕಿ ಕ್ಲೀನ್ ಆಗಿ ತೊಳೆಯೋದ್ರಿಂದ ಸೊಪ್ಪು ಸ್ವಲ್ಪ ಕೂಡ ಸ್ಮೆಲ್ ಇರೋದಿಲ್ಲ, ತುಂಬಾ ಕ್ಲೀನ್ ಆಗುತ್ತೆ. ಯಾವತ್ತೇ ಸೊಪ್ಪು ತಗೊಳ್ಳಿ, ಈ ಐಡಿಯಾವನ್ನ ಮಾಡಿ, ಸೊಪ್ಪು ಫ್ರೆಶ್ ಆಗಿರುತ್ತೆ, ತಿನ್ನಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಮತ್ತೆ ಆರೋಗ್ಯ ದೃಷ್ಟಿಯಿಂದ ಕೂಡ ಇದೇ ರೀತಿಯಾಗಿ ನೀವು ಕ್ಲೀನ್ ಮಾಡಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲಾ ಹೊಸ ವಿಡಿಯೋಗಳು ನಿಮ್ಗೆ ಇಷ್ಟ ಆಯ್ತು ಅನ್ಕೊಂಡಿದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.